ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಿಂದ ಬನ್ನಿ.
ತಾಲೂಕಿನ ಒಬ್ಬ ಮ್ಯಾಜಿಸ್ಟ್ರೇಟ್ ಆಫೀಸರ್ ನಿಮ್ಮ ಕೈಯಲ್ಲಿದೆ. ನೀವು ಇದನ್ನ ಸ್ವಲ್ಪ ಗಂಭೀರವಾಗಿ ತಗೊಂಡು ಆ, ಇದನ್ನ ಅತಿ ಜರೂರಾಗಿ ಈ ಒಂದು ಆ, ನೊಂದ ಅವರ ಕುಟುಂಬಕ್ಕೆ ನೀವು ನ್ಯಾಯವನ್ನು ಒದಗಿಸಿ ಕೊಟ್ಟಿದೆ. ಆದ್ರೆ ನಿಜವಾಗ್ಲೂ ಯಾಕಂತ ಹೇಳಿದ್ರೆ ನಾವು ನಿಮ್ಮ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ವಿ. ಯಾಕಂದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಈ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಆ ಬಾಬಾ ಸಾಹೇಬ್ರು ಯಾಕಂತ ಹೇಳಿದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಸಂಘಟನೆ ಹೋರಾಟ ಏನಿದೆ, ಆ ಈಗ ಅವರಿಗೆ ಒಂದು ಸಂಘಟನೆಯ ಒಂದು ಹೋರಾಟದಲ್ಲಿ ಅವರಿಗೆ ಇವರು ನ್ಯಾಯವನ್ನು ಕೊಡಿಸ್ಬೇಕಂತ ನಮ್ಮೆಲ್ಲ ತಾಲೂಕಿನ ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಅನೇಕ ಪ್ರಗತಿಪರ ಸಂಘಟನೆಗಳ ಒತ್ತಾಯ. ಇದು ಬರೀ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ನಿನ್ನೆ ಮತ್ತು ಇವತ್ತು ಮತ್ತು ನಾಳೆನೂ ಮುಂದುವರಿತೆ. ಇದು ಕೂಡಲೇ ಆಗ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ತಾಲೂಕಿನಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಮತ್ತು ಎಲ್ಲ ವ್ಯಾಪ್ತಿ ಪಂಚಾಯಿತಿ ಮಟ್ಟದಲ್ಲಿ ಇದು ನಿಲ್ಸಲ್ಲ, ನಿಲ್ಸಕ್ ಆಗೋದಿಲ್ಲ. ಯಾಕಂದ್ರೆ ನಾಲ್ಕು ವರ್ಷದಿಂದ ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ದಲಿತ ಬಂಧುಗಳು, ಮುಖಂಡರುಗಳು. ತಾವು ನೀವು ದಯವಿಟ್ಟು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಈ ಒಂದು ಆ, ಗ- ಆರೋಪವನ್ನ ದಯವಿಟ್ಟು ಅವರಿಗೆ ಒಳ್ಳೆ ನ್ಯಾಯವನ್ನು ಕೊಡಿಸ್ಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಸಂಘಟನೆಗಳ ಒಕ್ಕೂಟ ಆನೇಕಲ್ ತಾಲೂಕು ವತಿಯಿಂದ ಆನೇಕಲ್ ತಾಲೂಕಿನ ದಾಸನಪುರ ಗ್ರಾಮದ ಸುರೇಶ್ ಅನ್ನುವರ ಒಂದು ಕೊಲೆ ಪ್ರಕರಣದಲ್ಲಿ ಆಗಿರುವ ಅನ್ಯಾಯ ಬಗ್ಗೆ ತಮ್ಮ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದರು. ಈಗಾಗಲೇ ತಮ್ಮ ಮನವಿಯಲ್ಲಿ ತಿಳಿಸಿದಂತೆ ಈ ವಿಚಾರವಾಗಿ ಹಿಂದೆ ನಾನು ಮೂರು ತಿಂಗಳ ಹಿಂದೆನೆ ದಲಿತ ಸಮುದಾಯದ ಕುಂದುಕೊರತೆ ಸಭೆ ಮಾಡಿದಾಗ ಈ ಪ್ರಸ್ತಾವನೆಯನ್ನು ಮಾಡಿದ್ದು. ಆ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ತಮಗೆ ವಿಷಯವನ್ನು ತಿಳಿಸಿರುತ್ತಾರೆ. ಆ ವಿಷಯದನ್ವಯ ಈ ಒಂದು ಕೊಲೆ ಪ್ರಕರಣದಲ್ಲಿ ಕೊಲೆ ಆದಂಥ ಕುಟುಂಬಕ್ಕೆ ಅನ್ಯಾಯವಾಗಿದೆ, ಆ ಅನ್ಯಾಯವನ್ನು ಪೊಲೀಸ್ ಇಲಾಖೆ ಸರಿಪಡಿಸಿಕೊಡಬೇಕೆನ್ನುವಂಥ ತಮ್ಮ ಬೇಡಿಕೆ ಏನಿದೆಯಲ್ಲ, ಸೊ ಅದನ್ನು ಈಗಾಗಲೇ ನಾನು ತಮ್ಮ ಹೋರಾಟ ಹನ್ನೊಂದನೇ ತಾರೀಕಿಗೆ ಪ್ರಾರಂಭ ಆಗಿದೆ. ತಕ್ಷಣವೇ ಆ ವಿಷಯವನ್ನು ನನಗೆ ಗೊತ್ತಾದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಆನೇಕಲ್ ತಾಲೂಕಲ್ಲಿ ಈ ರೀತಿಯಾಗಿ ಒಂದು ಘಟನೆ ಆಗಿದೆ ಸರ್ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಸೊ ಆ ಘಟನೆ ಬಗ್ಗೆ ನ್ಯಾಯ ಬೇಕಂತ ಹೇಳಿ ಅವರು ಧರಣಿ ಮಾಡ್ತಾ ಇದ್ದಾರೆ. ಸೊ ನಾನು ನಿನ್ನೆ ಮೊನ್ನೆ ನಮ್ಮ ಉಚ್ಚ ನ್ಯಾಯಾಲಯ ಕಂಟೆಂಪ್ಟ್ ಪ್ರಕರಣದಲ್ಲಿ ಇರುವುದರಿಂದ ನಾನು ಆನೇಕಲ್ಲಕ್ಕೆ ಬರ ಬರ್ಲಿಕ್ಕಾಗಿಲ್ಲ. ಸೊ ಆ ಕಾರಣಕ್ಕಾಗಿ ತಮ್ಮ ಗೆ ಬಂದು ಭೇಟಿಯಾಗಿ ತಮ್ಮ ಧರಣಿಯ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ವಿಳಂಬವಾಗಿರ್ತದೆ. ಸೊ ಇವತ್ತಿನ ದಿವಸ ಬೆಳಗ್ಗೆ ಬಂದ ತಕ್ಷಣನೇ ನಾನು ತಮ್ಮ ಹೋರಾಟ ಮಾಡುತ್ತಿರುವುದು ಹಾಗೂ ಭಾಷಣ ಇವೆಲ್ಲ ನಾನು ಕಾರ್ಯಾಲಯದಲ್ಲಿ ಕೂತು ಆಲಿಸಿದ ನಾನು ಸಂಬಂಧಪಟ್ಟ ಆನೇಕಲ್ ತಾಲೂಕಿನ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ದೂರವಾಣಿ ಮೂಲಕ ವಿಚಾರವನ್ನು ಎಲ್ಲ ತಿಳ್ಕೊಂಡೆ. ಸೊ ನಿನ್ನೆನೂ ಗೊತ್ತಾಗಿತ್ತು, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದು ವಿಚಾರವನ್ನು ಎಲ್ಲ ತಿಳಿಸಿದ್ರು. ಸೊ ಅದೇ ಸಮಯದಲ್ಲಿ ತಮ್ಮ ಮುಖಂಡರು ಸಹ ನಮಗೆ ಫೋನ್ ಮಾಡಿದ್ರು, ಇಲ್ಲ ಸರ್ ನಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ, ನಮ್ಮ ಹೋರಾಟಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ, ನೀವು ತಾಲೂಕು ಆಡಳಿತ ಆಗಿ ಬರಬೇಕು, ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ಧ್ವನಿಯನ್ನು ಸರ್ಕಾರಕ್ಕೆ ತಲುಪಿಸಬೇಕನ್ನೋ ಒಂದು ಬೇಡಿಕೆ ಇಟ್ಟಿದ್ದಾರೆ. ಸೊ ಈಗ ತಾವು ಮನವಿಯಲ್ಲಿ ಹೇಳಿರುವಂಥ ವಿಷಯ ಇದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟದ್ದು. ಕೊಲೆ ಅಂತಂದ್ರೆ ಇದು ವಿಚಾರಣೆ ಜುಡಿಷಿಯಲ್ಗೆ ಸಂಬಂಧಪಟ್ಟದ್ದಿರುತ್ತೆ. ತಮ್ಮ ಬೇಡಿಕೆ ಏನಿದೆ, ಈ ಪ್ರಕರಣವನ್ನು ಸಿ ಒ ಡಿಗೆ ವಹಿಸ್ಬೇಕನ್ನೋದು ಒಂದು ಬೇಡಿಕೆ ಇದೆ. ಸೊ ಈ ವಿಷಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಪೊಲೀಸ್ ಇಲಾಖೆಯ ಮೇಲದರ್ಜೆಯ ಹಿರಿಯ ಅಧಿಕಾರಿಗಳ ಜೊತೆ ಸಮಾಲೋಚಿಸಿ ತಮ್ಮ ಮನವಿಯನ್ನು ಅವರಿಗೆ ನಾನು ತಲುಪಿಸುವಂತ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಈಗಾಗಲೇ ಈ ವಿಷಯ ಕುರಿತು Anekal ತಾಲೂಕಿಗೆ ಒಳಪಟ್ಟಂತ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನಾನು ದೂರವಾಣಿ ಮೂಲಕ ಈ ವಿಷಯವನ್ನು ತಿಳಿಸಿದ್ದೀನಿ. ಅವರು ಸಹ ಈ ವಿಷಯವನ್ನು ಸ್ಪಂದಿಸಲಿಕ್ಕೆ ಇವತ್ತು ನಾಳೆ ತಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ತಮ್ಮ ಹೋರಾಟ ಒಂದು ಕುಟುಂಬಕ್ಕೆ ಹಾಗೂ ಸಮುದಾಯಕ್ಕೆ ಒಲಿಸಬೇಕನ್ನೋ ಹೋರಾಟ ಇದೆಯಲ್ಲ, ಇದನ್ನು ಶಾಂತಿ ರೀತಿಯಾಗಿ ಮಾಡಿ ತಾಲೂಕಾಡಳಿತ ಸದಾ ತಮ್ಮ ಜೊತೆ ಇರ್ತದೆ. ತಕ್ಷಣವೇ ನಾನು ತಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ತಮಗೆ ಒಂದು ಕಾನೂನು ಅಡಿಯಲ್ಲಿ ನ್ಯಾಯ ಸಿಗುವಂತ ವ್ಯವಸ್ಥೆಯನ್ನು ತಾಲೂಕಾಡಳಿತ ಸದಾ ತಮ್ಮ ಮಾಡಲು ಸದಾ ಸಿದ್ಧ ಅಂತ ಹೇಳಕ್ ಬಯಸ್ತೀನಿ.
ಸರ್, ಏನು ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ, ಯಾರು ಬರಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ ಸರ್?
ದಲಿತ ಮತ್ತು ಪ್ರಗತಿಪರ ಸಂಘಟನೆಯ ಒಕ್ಕೂಟದಿಂದ ಎರಡನೇ ದಿನ Anekal ತಾಲೂಕು ಕಚೇರಿಯ ಮುಂಭಾಗ ಎರಡನೇ ದಿನ ಹೋರಾಟವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಸಹ ನಿನ್ನೆ ಮತ್ತು ಇವತ್ತು ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡ್ಯಾಳ್ ಸಾಹೇಬರು ಬಂದು ಈ ಹೋರಾಟದ ಬಗ್ಗೆ ನಾವು ಅವರಿಗೆ ಸಂಕ್ಷಿಪ್ತವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಬಹುಶಃ ನಿಮಗೂ ಗೊತ್ತಿರೋಂಥ ವಿಚಾರ, Anekal ತಾಲೂಕಿನ ಸರ್ಜಾಪುರ ಹೋಬಳಿಯ ದಾಸನಪುರ ಗ್ರಾಮದಲ್ಲಿ ಏನು ಯುವಕ ಸಹೋದರ ಸುರೇಶ್ ಅವರು ಹತ್ಯೆ ಹಾಕಿರೋ ಹತ್ಯೆ ಪ್ರಕರಣವನ್ನ ಪೊಲೀಸರು ನಿರ್ಲಕ್ಷ್ಯದಿಂದ ಅದು ಕೊಲೆ ಆದ್ರೂ ಸಹ ಅದನ್ನ ಆಕ್ಸಿಡೆಂಟ್ ಅಂತ ಹೇಳಿ ಅವರು ನಿರ್ಲಕ್ಷ್ಯತನವನ್ನು ತೋರಿದ್ದಾರೆ. ಆದರೆ ಆ ದಲಿತ ಕುಟುಂಬಕ್ಕೆ ಒಂದು ನ್ಯಾಯ ಕೊಡಿಸುವಂತ ಕೆಲಸವನ್ನ ತಾಲೂಕಿನ ಎಲ್ಲ ಯುವಜನತೆ ಮತ್ತು ದಲಿತ ಪರ ಸಂಘಟನೆಗಳ ಒಂದು ಜವಾಬ್ದಾರಿ. ಹಾಗಾಗಿ ಈ ದಿನ ಅನೇಕ ಹೋರಾಟಗಾರರು ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ನಿಜವಾಗ್ಲೂ ನಮಗಂತೂ ಈ ಸಾರಿ ಅಂತೂ ನಾವು ಬಿಡಲ್ಲ. ಯಾಕಂತ ಹೇಳಿದ್ರೆ ಆ ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಖಂಡಿತ ಇದು ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ನಮಗೆ ಏನೇ ಪಡೆದ್ರು ಹೋರಾಟಗಳ ಮುಖಾಂತರ ನೀವು ಪಡಿಬೇಕಂತ ಅವರು ಸಂದೇಶವನ್ನು ಕೊಟ್ಟಿದ್ರು. ಹಾಗಾಗಿ ಇವತ್ತು ಅವರ ಆ ಒಂದು ಏನು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಂತ ಬಿಡಲ್ಲ, ಈ ಹೋರಾಟನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತು ಎಲ್ಲರೂ ಇದನ್ನ ಒಪ್ಪಿ ಈ ಸಂಘಟನೆಗೆ ಜ ಬಂದು ಜೊತೆನಲ್ಲಿ ಎಲ್ಲ ಸದಾ ಈ ಸ್ಪಂದಿಸ್ತಾ ಇದ್ದಾರೆ. ನಾಳೆ ಸಹ ಈ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಶಿವಣ್ಣನವರು ಹಾಗೂ superintendent of police S P ಅವರು ಅವರು ಸಹ ಮತ್ತು I G ಅವರು ಮತ್ತೆ ಡಿ ವೈ ಎಸ್ ಪಿ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ಮತ್ತೆ ಆ ಏನು ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಇದು ಡಿಲೇ ಆಗ್ತಾ ಇದೆ. ಆದರೆ ಈ ಸಾರಿ ಯಾವುದೇ ಕಾರಣಕ್ಕೂ ಡಿಲೇ ಆಗಂಗಿಲ್ಲ. ಇದನ್ನ ಆ ನ್ಯಾಯವನ್ನು ಕೊಡಲೇಬೇಕಂತ ಎಲ್ಲ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಆ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಹಾಂ ಅಷ್ಟೆ.
ಆ, ಆನೇಕಲ್ ತಾಲೂಕಲ್ಲಿ ಈ ಒಂದು ಧರಣಿ ನಡೀತಾ ಇರ್ತಕ್ಕಂಥದ್ದು ಬಹಳ ಆ, ಗಂಭೀರವಾಗಿ ಪರಿಗಣಿಸಬೇಕು ಅಂತ ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ಅಹೋರಾತ್ರಿ ಹೋರಾಟ ನಡೀತಕ್ಕಂಥದ್ದು ಆ, ಅತ್ತಿಬೆಲೆ ಹೋಬಳಿಯ ಆ, ಒಬ್ಬ ಹುಡುಗನ, ಅಂದ್ರೆ ಆ, ಸುಮಾರು ಇಪ್ಪತ್ತೊಂದು ಇಪ್ಪತ್ನಾಲ್ಕು ವರ್ಷದ ಒಳಗಡೆ ಇರ್ತಕ್ಕಂಥ ಯುವಕನ ಹತ್ಯೆ ಆಗಿದೆ. ಅದು ಎರಡ್ ಸಾವಿರ ಇಪ್ಪತ್ತ್ ಒಂದರಲ್ಲಿ ಆಗಿರೋದು. ಇದುವರೆಗೂ ಕೂಡ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲ. ಇದು ಇದರ ಮಧ್ಯೆ ಆ, ಆ, ಈ ತಾಲೂಕಲ್ಲಿ ಅಥವಾ ಪೊಲೀಸ್ ಇಲಾಖೆ ಶಾಮೀಲಾಗಿ ಈ ನ್ಯಾಯವನ್ನ ಆ, ತಪ್ಪುದಾರಿಗೆ ಎಳೆದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾರು ಈ ತಪ್ಪುದಾರಿಗೆ ಎಳೆದಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿದಾರಲ್ಲ, ಅವರನ್ನೆಲ್ಲ ಆ, ಅಮಾನತುಗೊಳಿಸ್ಬೇಕು. ಮತ್ತೆ ಈ ನೊಂದಂತ ಕುಟುಂಬಕ್ಕೆ ಒಂದಷ್ಟು ಆ, ಪರಿಹಾರವನ್ನ ಕೊಡ್ಬೇಕು ಅಂತ ಸರ್ಕಾರವನ್ನ ನಾವು ಒತ್ತಾಯಿಸ್ತಾ ಇದ್ದೀವಿ. ಈ.